ಹಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡ ದ್ಯಾವರ ಹಿನ್ನೆಲೆ ಶಾಸಕರ ಅನುದಾನದಲ್ಲಿ ಐಮಾಸ್ ದೀಪ ಅಳವಡಿಕೆ. ಶಾಸಕರ ಅನುಪಸ್ಥಿತಿಯಲ್ಲಿ ಐಮಾಸ್ ದೀಪ ಉದ್ಘಾಟಿಸಿದ ಜನಪ್ರತಿನಿಧಿಗಳು ಮತ್ತು ಮುಖಂಡರು. ಏಪ್ರಿಲ್ ಆರು ಮತ್ತು ಏಳನೇ ತಾರೀಕು ಹಂಗಳ ಗ್ರಾಮದ ಬೆಂಗಳೂರು ರಾಯಸ್ವಾಮಿ ದೇವಾಲಯದ ಆವರಣದಲ್ಲಿ ಕುರುಬ ಸಮುದಾಯದ ದೊಡ್ಡ ದ್ಯಾವರ ನಡೆಯಲಿದ್ದು, ಈ ಹಿನ್ನೆಲೆ ಮುಖಂಡರ ಮನವಿ ಮೇರೆಗೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಶಾಸಕರ ಅನುದಾನದಲ್ಲಿ ಐಮಾಸ್ ದೀಪವನ್ನ ಅಳವಡಿಸಲಾಗಿದೆ. ಈ ಐಮಾಸ್ ದೀಪವನ್ನ ಶಾಸಕರ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಮುಖಂಡರು ಪೂಜೆ ಸಲ್ಲಿಸಿ ಲೋಕಾರ್ಪಣೆ ಮಾಡಿದರು. ಹಂಗಳ ಗ್ರಾಮದ ಹೊರವಲಯದ ಶ್ರೀ ಬೆಂಗಳೂರು ರಾಯಸ್ವಾಮಿ ದೇವಾಲಯದ ಆವರಣದಲ್ಲಿ ಸುಮಾರು ಹತ್ತು ವರ್ಷಗಳಿಗೊಮ್ಮೆ ನಡೆಯುವ ಕುರುಬರ ದೊಡ್ಡ ದ್ಯಾವರ ಕಾರ್ಯಕ್ರಮ ಹಿನ್ನೆಲೆ ಐಮಾಸ್ ದೀಪವನ್ನ ಅಳವಡಿಸುವಂತೆ ಸ್ಥಳೀಯ ಮುಖಂಡರು ಮತ್ತು ಸಮುದಾಯದ ಮುಖಂಡರು ಶಾಸಕರಿಗೆ ಮನವಿ ಮಾಡಿದ್ದರು. ಕೂಡಲೇ ಸ್ಪಂದಿಸಿರುವ ಶಾಸಕರು ಕೇವಲ ಹದಿನೈದು ದಿನಗಳೊಳಗೆ ಐದು ಲಕ್ಷ ಅನುದಾನದಲ್ಲಿ ಐಮಾಸ್ ದೀಪವನ್ನ ಕೊಡುಗೆ ನೀಡಿದ್ದಾರೆಂದು ಕುರುಬ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನಲ್ಲಾಂಡಹಳ್ಳಿ ರಮೇಶ್ ಅವರು ಶಾಸಕರಿಗೆ ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹುಲ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೊಣ್ಣಮ್ಮ ರಮೇಶ್, ಕುರುಬ ಸಂಘದ ಅಧ್ಯಕ್ಷ ಬತ್ಯಪ್ಪ, ಪ್ರಧಾನ ಕಾರ್ಯದರ್ಶಿ ನಲ್ಲಾಂಡಹಳ್ಳಿ ರಮೇಶ್, ಮಾರಸಂದ್ರ ರಾಮಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರಸಂದ್ರ ವೆಂಕಟೇಶ್, ಹಂಗಳ ಶಿವಣ್ಣ, ವೆಂಕಟಮ್ಮ, ರಮೇಶ್ ಸೇರಿದಂತೆ ಸಮಿತಿಯ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಇದ್ದರು.
ಆ ರೇವನಾಥ ಸಿದ್ಧ, ಆ ಸಿದ್ಧಗಾಲ ಸಿದ್ಧ, ಮಹಾರುದ್ರ, ಮಂಗಳದ ಬೆಂಗಳೂರಾಯ, ಆ ಎಲ್ಲಗರಮ್ಮ, ಆ ಮಾರಮ್ಮ ತಾಯಿ, ಆ ಗಂಗಮ್ಮ ತಾಯಿ, ಆ ಚೌಡೇಶ್ವರಿ, ಅಖಿಲಾಂಡೇಶ್ವರಿ, ಒಂದು ಸ್ವರೂಪಿಣಿತೋ ವಿಶ್ವರೂಪಿಣಿ, ಮಹಾರುದ್ರ, ವೀರಭದ್ರ, ಮಂಗಳದ ಬೆಂಗಳೂರಾಯ, ಮಹಾರುದ್ರನೇ, ತಂದೆ ಚಾಮುಂಡಿ ರೂಪತೋ ಅಲಂಕరించిన చాకటితో ఈ పూజతే మహారుద్ర వీరభద్ర చేత చాకటితో చేత ఈ బూది చేత నిండు పండుతో చేత జాకెటితో రుద్రని ఈ పూజని అలంకరించి.
ಬೆಂಗಳೂರು ರಾಯಸ್ವಾಮಿ ದೇವಾಲಯ ಈ ರಾಜ್ಯದಲ್ಲೇ ದೊಡ್ಡ ಒಂದು ಸಮೂಹವನ್ನು ಹೊಂದಿರತಕ್ಕಂಥ ದೇವಾಲಯ. ಇಲ್ಲಿ ಸಾವಿರದ ಐನೂರು ಟೆಂಟ್ಗಳನ್ನ ಹಾಕೊಂಡು ನಾಳೆ ಆ ಏಳು ಆರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಈ ಒಂದು ದೇವಾಲಯಕ್ಕೆ ನಮಗೆ ಶಾಸಕರ ಅನುದಾನದಲ್ಲಿ ಒಂದು ಐದು ಲಕ್ಷ ರೂಪಾಯಿ ಹೈಮಾಸ್ಟ್ ಲೈಟ್ ಅನ್ನ ಇವತ್ತು ಏನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಧಾರಾಣಿ ಮೇಡಮ್ ಅವರು, ಅವರ ಪತಿಗಳಂತ ರಮೇಶ್ ಅಣ್ಣವರು. ಇವತ್ತು ಈ ಅಂಗಳ ಮತ್ತು ಈ ಮಾರಸಂದ್ರ ಗ್ರಾಮಸ್ಥರಿಗೆ ಒಂದು ಇದು ಸಲ್ಲಬೇಕು. ಅವರಿಗೆ ನಮ್ಮ ದೇವಾಲಯದ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಶಾಸಕರಿಗೆ. ನಮಗೆ ಇನ್ನೂ ಮುಂದಿನ ದಿನಗಳಲ್ಲಿ ಈ ದೇವರ ಮುಗಿದಾದ ಮೇಲೆ, ದೊಡ್ಡ ದೇವರ ಮುಗಿದಾದ ಮೇಲೆ ನಿಮಗೆ ರಸ್ತೆಯನ್ನು ಕೊಡ್ತೀವಿ ಅಂತ ಕೂಡ ಶಾಸಕರು ನಮಗೆ ಒಂದು ಇದನ್ನ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾಳೆ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಎಲ್ಲಾನು ಇಲ್ಲಿ ನಮಗೆ ಏಳನೇ ತಾರೀಕು ವೇದಿಕೆ ಪ್ರೋಗ್ರಾಮಕ್ಕೆ ಬರುವಂತ ಸೂಚನೆಗಳಿದೆ, ಎಲ್ಲ ಬರ್ತಾರೆ. ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಈ ಹದಿನೈದು ಇಪ್ಪತ್ತು ಲಕ್ಷ ಜನ ಸಂದರ್ಶನ ಮಾಡ್ತಕ್ಕಂಥ ದೇವರ ಒಂದು ಪಾ- ಕೃಪೆಗೆ ಪಾತ್ರರಾಗ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ನಮ್ಮ ಏನು ಬೈರತಿ ಸುರೇಶ್ ಉಸ್ತುವಾರಿ ಸಚಿವರಿದ್ದಾರೋ ಅವರು ನಮ್ಮದೇ ಸಮುದಾಯದವರು ಸಚಿವರು. ಈಗ ಎಲ್ಲ ಏನು ವಿದ್ಯುತ್ ಇರ್ಬೋದು, ನೀರಿರ್ಬೋದು, ಆ, ಪೊಲೀಸ್ ಬಂದೋಬಸ್ತ್ ಇರಬೇಕು, ಇದಕ್ಕೆ ಕಟ್ಟುನಿಟ್ಟಾಗಿ ಆದೇಶ ಕಳಿಸಿದ್ದಾರೆ. ತಾವೆಲ್ಲ ಅಲ್ಲಿದ್ದು ಬಂದೋಬಸ್ತು, ಆ, ನೀರು ಮತ್ತು ಏನು ಗ್ರಾಮ ಪಂಚಾಯತ್ ನೀರಿನ ವ್ಯವಸ್ಥೆ ಎಲ್ಲರೂ ಮಾಡ್ಕೊಡ್ಬೇಕು ಅನ್ನೋ ಮಾತನ್ನ ಅವರು ಅವತ್ತು ನಾವು ಭೇಟಿಯಾದಾಗ ನಾನು ನಮ್ಮ ರಾಮಚಂದ್ರಣ್ಣವರು ಎಲ್ಲ ಇನ್ನ ಮಿತ್ರರೆಲ್ಲ ಹೋಗಿದ್ವಿ. ಹಾಗಾಗಿ ನಮಗೆ ಒಳ್ಳೆಯ ಒಂದು ಸಹಕಾರ ಸಿಗ್ತಾ ಇದೆ. ಇದೇ ರೀತಿ ತಾವೇನು ನಮ್ಮ ಕುಟುಂಬಗಳು ಏನಿದ್ದೀರಿ, ನೀವು ಪೊಲೀಸರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರ ಸಹಕಾರ ತಕೊಂಡು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡ್ಸ್ಕೊಳ್ಬೇಕು. ಯಾವುದಾದ್ರೂ ಅಹಿತಕರ ಘಟನೆಗಳಿದ್ದಲ್ಲಿ ನಮ್ಮ ಕಮಿಟಿ ಇದೆ, ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ, ಹೆಚ್ಚಿನ ಪದಾಧಿಕಾರಿಗಳು ಇರ್ತೀವಿ. ನಾವು ಉಸ್ತುವಾರಿ ಕಮಿಟಿಗಳನ್ನು ಕೂಡ ನೇಮಕ ಮಾಡಿದ್ದೀವಿ, ಇಪ್ಪತ್ತೈದು ಜನ. ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಬಂದೋಬಸ್ತ್ ಇರ್ಬೋದು, ಅದಕ್ಕೆಲ್ಲ ನಾವು ಬಹಳ ಕಟ್ಟುನಿಟ್ಟಾಗಿ ಅನುಕೂಲಗಳನ್ನು ಮಾಡಿಕೊಡ್ತೀವಿ. ತಾವೇನಾದ್ರೂ ನಿಮ್ಮಲ್ಲಿ ಏನಾದ್ರು ಒಡಕುಗಳಿದ್ರೆ ನಮ್ಮ ಹತ್ರ ಬಂದು ಹೇಳ್ಬೇಕು ವಿನಃ ಅಲ್ಲಿ ಯಾರ ಹತ್ರ ಜಗಳ ಮಾಡ್ಕೊಳ್ಳೋದಾಗ್ಲಿ, ಟೆಂಟ್ಗಳ ಹತ್ರ ಇದು ಮಾಡ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಆ ಫೈರ್ ಇಂಜಿನ್ ಕೂಡ ಇಲ್ಲೇ ಇರೋ ಥರ ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆ ಕರೆಕ್ಟ್ ಆಗಿದೆ. ನಮಗೆ ಇವತ್ತು ಈ ಗ್ರಾಮಗಳಿಂದ ಹೆಚ್ಚಿನ ಒಂದು ಸಹಕಾರ ಸಿಗ್ತಾ ಇದೆ. ಅವರೆಲ್ಲರಿಗೂ ನಾವು ಚಿರಋಣಿಗಳಾಗಿರ್ತೀವಿ ಅಂತ ಹೇಳ್ತಾ, ಏನು ಇವತ್ತು ರೈತರು ನಮಗೆ ದಾರಿ ಕೂಡ ಎರಡು ಅಡಿ ಬಿಟ್ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ದೇವಸ್ಥಾನಕ್ಕೆ ಎಂಟು ಕಾಲು ಅಡಿ ನಮ್ಮ ನಕಾಸಿತ್ತು, ಈಗ ಎರಡು ಅಡಿ ಎಕ್ಸ್ಟ್ರಾ ಬಿಟ್ಕೊಟ್ಟಿದ್ದಾರೆ. ಅದನ್ನ ನಾಳೆಯಿಂದ ಆ ಗ್ರಾವೆಲ್ ಹೊಡೆಯೋದು ಇವತ್ತೇ ಸ್ಟಾರ್ಟ್ ಮಾಡಿದ್ದಾರೆ. ನಾಳೆ ಕೂಡ ಗ್ರಾವೆಲ್ ಹೊಡ್ಕೊಂಡು ಏನು ನಮ್ದು ಆ, ಗ- ಇದಿದೆಯೋ ಅದ್ಬಸ್ತು, ಅದಕ್ಕೆ ಕೂಸ್ ಫಿಕ್ಸ್ ಮಾಡಂತ ಕೆಲಸನೂ ಕೂಡ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಇವತ್ತು ತಾವೆಲ್ಲ ಏನ್ ಬಂದಿದ್ದೀರಿ, ನಿಮಗೆಲ್ಲಾನು ದೇವರು ಆ ದೇವರು ಬೆಂಗಳೂರು ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಆಯಾ ರೋಗ ಬಾರಿ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ಹೇಳ್ತಾ, ಈ ಒಂದು ಎರಡು ಮಾತುಗಳನ್ನ ನಾನು ನಮ್ಮ ಸಮಿತಿ ವತಿಯಿಂದ ಮಾತಾಡಲು ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆಜಿಎಫ್ ತಾಲೂಕು ಬೇತಮಂಗಲ ಹೋಬಳಿ ಬೆಂಗಳೂರು ಹಂಗಳ ಬೆಂಗಳೂರು ರಾಯ ಸ್ವಾಮಿ ದೇವಸ್ಥಾನದ ನಮ್ಮ ಕೆಜಿಎಫ್ ಶಾಸಕರಾದ ಜನಪ್ರಿಯ ಶಾಸಕರಾದಂತಹ ರೂಪಾ ಮೇಡಮ್ನವರು ನಮ್ಗೆ ಹೈಮಾಸ್ ಲೈಟ್ ಅನ್ನು ತುರ್ತಾಗಿ ನಮಗೆ ಹೋಗಿ ಕೇಳಿದ್ದಕ್ಕೋಸ್ಕರ ಒಂದು ಹದಿನೈದು ದಿವಸದಲ್ಲಿ ನಮಗೆ ಕೆ ಎಲ್ ಆರ್ ಡಿ ಅನುದಾನದಲ್ಲಿ ಐದು ಲಕ್ಷ ಅನುದಾನವನ್ನು ಕೊಟ್ಟು ತುರ್ತಾಗಿ ಹೈಮಾಸ್ ಲೈಟ್ ಅನ್ನು ನಮಗೆ ವಿದ್ಯುತ್ ಈ ಜಾತ್ರೆಗೆ ವಿಶೇಷವಾಗಿ ಪ್ರಯುಕ್ತ ಮಾಡಿ ಇವತ್ತು ಪೂಜೆಯನ್ನ ಏರ್ಪಾಡು ಮಾಡಿದ್ದೀವಿ. ಆದ್ರೆ ನಮ್ಮ ಹುಲ್ಕೂರು ಗ್ರಾಮ ಪಂಚಾಯತ್ ವತಿಯಿಂದ ಉಚಿತ ನೀರು ಸರಬರಾಜು ಮತ್ತು ಈ ವಿದ್ಯುತ್ ಇಲಾಖೆಯಿಂದ ರಸ್ತೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ದಿರತಕ್ಕ ರಸ್ತೆಯನ್ನ ನಮ್ಮ ಮೇಡಮ್ನವರು ಇದನ್ನ ತೆರವುಗೊಳಿಸಿ ನಮಗೆ ಬೇಕಾದಷ್ಟು ಅನುಕೂಲಗಳನ್ನ ಮಾಡಿ ನಮ್ಮ ಜಾತ್ರೆಗೆ ಸಾಕಷ್ಟು ನಮ್ಗೆ ರೂಪಾ ಮೇಡಮ್ನವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು.
బెంగళూరు రాయస్వామి దేవస్థాన ట్రస్ట్ చైర్మన్ బత్తిగౌడ్ మాట్లాడుతున్నాను. ఇక్కడ ఈ కమిటీ అయిన తర్వాత ఈ దేవస్థానం డెవలప్మెంట్ కానీ, ఇక్కడ చుట్టుపక్కల ప్రజలు కానీ, మన పంచాయతీ అధ్యక్షులు కానీ వీళ్ళందరూ అన్నిటికీ సహకరించి ఈ దేవస్థానం అభివృద్ధికి వాళ్ళు కొనియాడుతూ ఉన్నారు. కాబట్టి వాళ్ళకి నా యొక్క మా యొక్క కురుబ కుల దీని నుంచి అందరినీ ఆశీర్వదించి వాళ్ళకి మంచి చేయాలని కోరుకుంటా ఉన్నాను. ఈ జాతరలో ఎక్కడ ఏ చిన్న విషయం లేకుండా అన్ని ప్రాబ్లమ్స్ మా ప్రధాన కార్యదర్శి ముందుండి, నాకు కాల్ కొంచెం ప్రాబ్లము అయినాను వీళ్ళు ముందుండి అన్ని జరిపిస్తా ఉన్నారు. వాళ్ళకి నా కృతజ్ఞతలు. ముఖ్యంగా రామచంద్రన్ వాళ్ళు డ్యూటీ ఇట్స్ కూడా వచ్చి వీళ్ళందరికీ సహకరించి అందరినీ ఇచ్చేస్తాను. ఇక్కడ మన మార్చిన మణింగ్ టప్పోళ్ళు వీళ్ళందరూ సహకరించి ఈ ఆలయ అభివృద్ధికి, ఈ జాతరకి వాళ్ళ సహకారం అంతా ఇచ్చి మంచి సలహా ఇస్తా ఉన్నారు. మంచి సలహాలు ఇచ్చి ఇక్కడ అన్ని అభివృద్ధికి ఇచ్చేస్తున్నారు. ముఖ్యంగా వెనకాల రోడ్డు ఇచ్చిండే వాళ్ళు, రెండు అడుగులు ఇచ్చిండే వాళ్ళు రైతులందరికీ నా పాదాబంధనం, వాళ్ళకి పాదాబంధనం చేస్తూ విరమించుకుంటా ఉన్నాను. ఈ పంచాయతీ అధ్యక్షుల వాళ్ళు ఇంకా వాళ్ళ తరఫున రూపా మేడం వాళ్ళు, ఎమ్మెల్యే గారు ఐమాక్స్ లైట్ మంజూరు చేసి ఇమీడియట్ గా మాకు ఫిట్ చేసి ఈ పొద్దే దాన్ని లైట్ ఆన్ చేసి ఇచ్చి మాకు ఇచ్చేసినందుకు వాళ్ళకి కృతజ్ఞతలు తెలుపుకుంటూ విరమించుకుంటా ఉన్నాను.
ಬೆಂಗಳೂರು ಹಂಗಳ ಬೆಂಗಳೂರುರಾಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗಿರ್ತದೆ. ಆದ್ರೂ ಕಾಲ ವರ್ಷಗಳಿಂದಾನು ನಡೀತಾ ಇತ್ತು ಜಾತ್ರೆಗಳು. ಆದ್ರೆ ಈ ಸಲ ಕೆಲವು ಕೆಲವೆಲ್ಲಾನು ಚೇಂಜ್ ಆಗಿದೆ. ಎಲ್ಲ ರಸ್ತೆಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದು ಅಷ್ಟೇ. ಅದ್ರಲ್ಲಿ ಬಂದು ಒಂದು ಸಮಸ್ಯೆ ಇತ್ತು, ನಮ್ಗೊಂದು ಹೈಮಾಸ್ ಲೈಟ್ ಬೇಕು ಆ ಒಂದು ದೇವಸ್ಥಾನ ಹತ್ರ ಅಂತ ಕೇಳಿದ್ರಿ. ಕೇಳಿದ ತಕ್ಷಣ ಮೇಡಮ್ನವರ ಅನುದಾನದಲ್ಲಿ ಒಂದು ಹೈಮಾಸ್ ಲೈಟ್ ಅನ್ನು ನಮಗೆ ಇಮಿಡಿಯೇಟ್ ಆಗಿ ಕಳಿಸಿ ಇವತ್ತು ಲೈಟ್ ಇದು ಆನ್ ಮಾಡಿದ್ದಾರೆ. ನಮ್ಮ ಮೇಡಮ್ನವ್ರಿಗೆ ನಾವು ಬೇಕಾದಷ್ಟು ಚಿರಋಣಿ ಆಗಿರ್ತೀರಿ. ಎಷ್ಟು ಕಾಲ ಅಂತನೂ ಋಣಿನೇ ನಾವು. ಆಯಮ್ಮನಿಗೆ ನಾವು ಯಾವತ್ತೂ ಧನ್ಯವಾದಗಳು.